ಸರ್, ಒಂದು ಮೂವತ್ತೈದು ವರ್ಷ ಇರುತ್ತೆ ಸರ್. ಮೂವತ್ತೈದು ವರ್ಷ ನಲವತ್ತು ಐವತ್ತೈದು ಒಂದು ಹತ್ತು ವರ್ಷದಿಂದ ಈಚೆಗೆ ಹೆಚ್ಚು ಮಾಡ್ಸೋಕ್ಕಾಗಲ್ಲ. ಈಗ ಅದು ಕೂಡ ಒಂದು ಇನ್ನೂರು.
ಕೈ ನೋಡ್ರಕ್ಕ అమ్మ, నువ్వు వెనకే నిలుచుకో పట్టుకోకుండా.
ಮಾತ್ರ ಅಲ್ಲ, ಇಡೀ ಕೋಲಾರ ಜಿಲ್ಲಾದ್ಯಂತ ನಮ್ಮ ದ್ಯಾವಪ್ಪನ ಗುಡಿ ಅಷ್ಟು ಪ್ರಸಿದ್ಧಿ ಪಡೆದಿದೆ. ಅಷ್ಟು ಸತ್ಯ ಇರುವಂತ ಕ್ಷೇತ್ರ ನಮ್ಮ ದ್ಯಾವಪ್ಪ ತಾತನ ಕ್ಷೇತ್ರ. ಇವತ್ತು ಈ ಕ್ಷೇತ್ರದಲ್ಲಿ ನಾವು ಇಷ್ಟು ಸೇವೆ ಸಲ್ಲಿಸ್ತಾ ಇದ್ದೀವಿ ಅಂದ್ರೆ ಆ ತಾತ ಅವರ ಆಶೀರ್ವಾದ ನಮ್ಮ ಮೇಲಿದೆ ಅಂತ ಬಹಳ ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ. ಮೊದಲು ನಾವಿಲ್ಲಿ ಬಂದಾಗ ನಾನು ಫಸ್ಟ್ ದ್ಯಾವಪ್ಪ ತಾತನ ಗುಡಿಗೆ ಬಂದೆ. ಅವತ್ತು ಹೇಳ್ತಾ ಇದ್ರು ದ್ಯಾವಪ್ಪ ತಾತನ ಮಹಿಮೆ ಏನು ಅಂತ. ಅದರಿಂದ ನಾನು ಬಹಳ ಕಲ್ತ್ಕೊಂಡಿದ್ದೀನಿ ಕೂಡ. ಅವರು ಯಾವ ರೀತಿನಲ್ಲಿ ಜನರಿಗೆ ಸೇವೆ ಮಾಡ್ತಾ ಇದ್ರು, ಯಾವ ರೀತಿನಲ್ಲಿ ಹಸುಗಳಿಗೆ ಸೇವೆ ಮಾಡ್ತಾ ಇದ್ರು ಅಂತ ಕೇಳಿದೆ. ಅದೇ ರೀತಿಯಾದಂತ ಸೇವೆಯನ್ನ ಇವತ್ತು ನಮ್ಮ ಜೊತೆಯಲ್ಲಿರುವಂತ ರಾಜೀವ್ ಗೌಡ್ರು ಮಾಡ್ತಾ ಇದ್ದಾರೆ. ಅವರು ನನ್ನ ಗಂಡ ಅಂತ ನಾನು ಹೇಳ್ತಾ ಇಲ್ಲ. ಎಲ್ಲೋದ್ರೆ ಕರೋನಾ ಬಂದ್ಬಿಡುತ್ತೋ ಅನ್ನೋ ಭಯ.
ಅಂತ ಟೈಮಲ್ಲಿ ಅವ್ರು ಆಚೆ ಕಡೆ ಬಂದು ಯಾವುದನ್ನೂ ಲೆಕ್ಕಿಸದೆ ಒಂದು ತಿಂಗಳಿಗಾಗುವಷ್ಟು ರೇಷನ್ನ ಪ್ರತಿ ಮನೆ ಮನೆ ಕೊಡಬೇಕು ಅಂತ ಹೇಳಿ ನಮ್ಮ ಶಿಡ್ಲಘಟ್ಟದಲ್ಲೇ ಅರವತ್ತು ಸಾವಿರ ಮನೆ ಇದೆ, ಅದರಲ್ಲಿ ತೊಂಬತ್ತು ಭಾಗ ದಿನಸಿ ಕಿಟ್ಗಳನ್ನ ರಾಜೀವ್ ಗೌಡ್ರು ಕರೋನಾ ಕಾಲದಲ್ಲಿ ಹಂಚಿದ್ರು. ಕರೋನಾ ಟೈಮಲ್ಲಿ ಎಲ್ಲ ನಮ್ಗೆ ಗೊತ್ತು, ಶಿಡ್ಲಘಟ್ಟ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಒಂದು ಬೆಡ್ ಕೂಡ ಸಿಗ್ತಾ ಇರ್ಲಿಲ್ಲ, ಎಲ್ಲೋ ಚಿಕ್ಕಬಳ್ಳಾಪುರಕ್ಕೆ ಬರೆದು ಬಿಡ್ತಾ ಇದ್ರು. ಅಂತ ಟೈಮಲ್ಲಿ ಹತ್ತು ಆಂಬ್ಯುಲೆನ್ಸ್ಗಳನ್ನ ಕೊಟ್ಟಂತ ವ್ಯಕ್ತಿ ನಮ್ಮ ರಾಜೀವ್ ಗೌಡ್ರು. ಇವತ್ತು ಆ ಆಂಬ್ಯುಲೆನ್ಸ್ ಕೆಲಸ ಮಾಡ್ತಾ ಇದೆ. ಇದು ಅವ್ರು ಯಾವ ರಾಜಕೀಯ ಉದ್ದೇಶಕ್ಕೋಸ್ಕರ ಮಾಡ್ಲಿಲ್ಲ. ನಾನು ಜನಸೇವೆ ಮಾಡ್ಬೇಕು, ಜನರಲ್ಲಿ ಒಬ್ಬನಾಗಿರ್ಬೇಕು, ನಿಮ್ಮ ಮನೆ ಮಗನಾಗಿರ್ಬೇಕು ಅಂತ ಹೇಳಿದ್ರು. ಇವತ್ತು ನಮ್ಮ ಎ ಬಿ ಡಿ ಸಂಸ್ಥೆಯ ಆಂಬ್ಯುಲೆನ್ಸ್ ಸುಮಾರು ನಲವತ್ತು ಸಾವಿರ ಜನಗಳ ಜೀವವನ್ನ ಉಳಿಸಿದೆ. ಪ್ರತಿ ಹೋಬಳಿನಲ್ಲಿ ಎರಡೆರಡು ಆಂಬ್ಯುಲೆನ್ಸ್ ನಿಂತಿದೆ. ನೀವು ಫೋನ್ ಮಾಡಿದ ತಕ್ಷಣ ಬಂದು ಜೀವ ಉಳಿಸಿರುವಂತದ್ದು ನಮ್ಮ ಎ ಬಿ ಡಿ ಸಂಸ್ಥೆಯ ಆಂಬ್ಯುಲೆನ್ಸ್. ಮಕ್ಕಳ ವಿದ್ಯಾಭ್ಯಾಸಕ್ಕೆ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಇವಾಗ ನಮ್ಗೆಲ್ಲ ಒಂದು ಆಸೆ ಇರ್ತದೆ, ನಮ್ಮ ಮಕ್ಕಳು ಚೆನ್ನಾಗಿ ಓದ್ಬೇಕು, ಓದಿ ಅಪ್ಪ ಅಮ್ಮನ್ನ ನೋಡ್ಬೇಕು ಅಂತ. ಮಕ್ಕಳನ್ನೇನೋ ಕಷ್ಟಪಟ್ಟು ಓದಿಸ್ತೀವಿ, ಇಲ್ಲಿ ಏನು ಇಲ್ಲ ಅಂತ ಹೇಳಿ ದೂರದ ಬೆಂಗಳೂರಿಗೆ ಹೊರ್ಟೋಗ್ತವೆ, ಅಲ್ಲಿ ಹೋಗಿ ಏನೋ ಕಷ್ಟಪಟ್ಟು ದುಡಿತವೆ. ಇಲ್ಲಿ ಒಳ್ಳೆ ಅಭಿವೃದ್ಧಿ ಮಾಡ್ಬೇಕು ಅಂತ ರಾಜೀವ್ ಗೌಡ್ರು ಒಂದು ಕನ್ಸು ಕಂಡಿದ್ದಾರೆ. ಒಬ್ಬ ವಿದ್ಯಾವಂತ ರೈತನ ಮಗ ಆಗಿರುವಂತ ರಾಜೀವ್ ಗೌಡ್ರಿಗೆ ಕನ್ಸು ಕಂಡಿದ್ದಾರೆ. ಅದೇ ರೀತಿಯಲ್ಲಿ ಇಲ್ಲಿ I A S, I P S, ಪೊಲೀಸ್ಗಿರ್ಬೋದು, ತಹಸೀಲ್ದಾರ್ಗಿರ್ಬೋದು, ಯಾವುದೇ ಒಂದು ಗೌರ್ಮೆಂಟ್ ಎಕ್ಸಾಮ್ ಬರೆಯೋದಕ್ಕೆ ಸಹಾಯ ಆಗಲಿ ಅಂತ ನಮ್ಮ ಕಾಂಗ್ರೆಸ್ ಭವನದಲ್ಲಿ ಒಳ್ಳೆ ಕೋಚಿಂಗ್ ಕೊಡ್ತಾ ಇದ್ದಾರೆ. I A S, I P S coaching ಕೊಡ್ತಾ ಇದ್ದಾರೆ. ನಿಮ್ಮಲ್ಲಿ ಕೂಡ ಯಾವುದೇ ಮಗು ಡಿಗ್ರಿ ಮಾಡ್ಕೊಂಡಿದ್ರೆ ಪರೀಕ್ಷೆ ಬರೆಯೋದಕ್ಕೆ ಸಮರ್ಥರಾಗಂಗೆ ಮಾಡ್ತಾರೆ. ಅವ್ರು ಬೆಳಗ್ಗೆ ಹೋದ್ರೆ ಸಾಯಂಕಾಲ ಬರ್ಬೇಕಾಗುತ್ತೆ. ಮಧ್ಯಾಹ್ನದ ಊಟದ ವ್ಯವಸ್ಥೆ ಕೂಡ ಅಲ್ಲೇ ಮಾಡಿರುವಂಥದ್ದು ನಮ್ಮ ಎ ಬಿ ಡಿ ಸಂಸ್ಥೆಯ ಆ, ಇದು ಕಾಂಗ್ರೆಸ್ ಆಫೀಸಲ್ಲಿ ನಾವು ಮಾಡಿದ್ದೀವಿ I A S I P S coaching. ನೀವೆಲ್ಲ ಇವತ್ತು ಎಷ್ಟೋ ಕಷ್ಟದಲ್ಲಿದ್ದೀರಾ. ಎಲ್ಲ ಏನೋ ರಾಜಕೀಯದವ್ರು ಬರ್ತಾರೆ, ಮಾತಾಡ್ತಾರೆ, ಹೋಗ್ತಾರೆ, ನಾವ್ ಹಿಂಗೆ ಇದ್ದೀವಿ, ನಾವೇನೋ ಅಭಿವೃದ್ಧಿ ಆಗಿಲ್ಲ ಅನ್ನೋದು. ಒಂದು ಸಲ ಒಬ್ಬ ವಿದ್ಯಾವಂತನ ಕೈಗೆ ನೀವು ಅವಕಾಶ ಕೊಟ್ಟಿದ್ದೇ ಆದ್ರೆ ಮುಂಬರೋ ದಿನಗಳಲ್ಲಿ ನಾವು ಒಳ್ಳೆ ಅಭಿವೃದ್ಧಿಯನ್ನ ಕಾಣ್ಬೋದು. ಟೇಬಲ್ ಗುದ್ದಿ ಕೆಲಸ ಮಾಡಿಸುವಂತ ಕೆಲಸ ಮಾಡುವಂಥದ್ದು ನಮ್ಮ ರಾಜೀವ್ ಗೌಡ್ರು ಆ- ಆಗುತ್ತೆ. ದಯವಿಟ್ಟು ಎಲ್ಲ ಅಕ್ಕ ತಂಗಿಯರು, ಅಣ್ಣ ತಮ್ಮಂದ್ರು, ತಂದೆ ತಾಯಿಯಂದ್ರು ರಾಜೀವ್ ಗೌಡ್ರನ್ನ ನಿಮ್ಮ ಮನೆ ಮಗ ಅಂತ ಭಾವಿಸ್ರಿ. ನೀವು ನೂರು ರೂಪಾಯಿ ಸಹಾಯ ಕೇಳಿದ್ರೆ ಹತ್ತು ರೂಪಾಯಿ ಸಹಾಯ ಮಾಡಿರುವಂತ ವ್ಯಕ್ತಿ. ಯಾವತ್ತೂ ಬರೀ ಒಂದು ಚಿಕ್ಕ ಪುಟ್ಟ ಸಹಾಯ ಮಾಡಿ ದೊಡ್ಡ ಪ್ರಶಂಸೆ ತಗೊಂಡಿಲ್ಲ, ಅಥವಾ ಮಾಡಿರೋದೆಲ್ಲ ದೊಡ್ಡ ಕೆಲಸನೇ. ಅವ್ರಿಗೊಂದು ಅವಕಾಶ ನೀವೆಲ್ಲ ಮಾಡಿಕೊಟ್ರೆ ಖಂಡಿತವಾಗೂ ಇವಾಗ ರಸ್ತೆ ಅಭಿವೃದ್ಧಿ ಇರ್ಬೋದು, ಅಥವಾ ಶಾಲಾ ಕಾಲೇಜುಗಳ ಅಭಿವೃದ್ಧಿ ಇರ್ಬೋದು, ಒಂದು ಬಸ್ಸಿನ ವ್ಯವಸ್ಥೆ ಇರ್ಬೋದು, ನೀರಿನ ವ್ಯವಸ್ಥೆ ಇರ್ಬೋದು, ರೈತರಿಗೆ ಬೆಂಬಲ ಬೆಲೆ ಸಿಗುವಂತದ್ದಿರಬಹುದು. ಇವಾಗ ನಾವ್ ಎಷ್ಟೋ ತರಕಾರಿಗಳು ಬೆಳಿತೀವಿ, ರೇಟೇ ಸಿಗಲ್ಲ, ಹಾಕಿರೋ ಬಂಡವಾಳ ವಾಪಸ್ ಬರಲ್ಲ ನಮ್ಗೆ. ಅಂತ ಸಮಯದಲ್ಲಿ ಬೆಂಬಲ ಬೆಲೆ ಕೊಡಿಸುವಂಥದ್ದು, ನಮ್ಮ ರೇಷ್ಮೆ ಬೆಳೆಗಾರರಿಗೆ ಒಳ್ಳೇದು ಮಾಡುವಂಥದ್ದು ಪ್ರತಿಯೊಂದನ್ನು ಮನಸ್ಸಲ್ಲಿ ಇಟ್ಕೊಂಡು ಅಭಿವೃದ್ಧಿ ಮಾಡಬೇಕು ಅಂತ ಕನಸು ಕಾಣ್ತಾ ಇರುವಂತ ಒಬ್ಬ ರೈತನ ಮಗ ರಾಜೀವ್ ಗೌಡ್ರು. ದಯವಿಟ್ಟು ನೀವೆಲ್ಲ ಒಂದು ಅವಕಾಶ ಮುಂಬರುವ ದಿನಗಳಲ್ಲಿ ಮಾಡಿಕೊಟ್ರೆ ನಿಮ್ಮ ಕಷ್ಟ ಸುಖಕ್ಕೆ ನಾವು ನಿಂತಿರ್ತೀವಿ. ದ್ಯಾವಪ್ಪ ತಾತ ಯಾವ ರೀತಿ ಎಲ್ಲ ಕಷ್ಟ ಸುಖಕ್ಕೆ ಸ್ಪಂದಿಸಿದ್ರು ಆ ರೀತಿ ಸ್ಪಂದಿಸ್ತೀವಿ ಅಂತ ಹೇಳ್ತಾ ಇದ್ದೀನಿ. ಎಲ್ರಿಗೂ ತುಂಬಾ.
అష్టాక్షరి మంత్రములో ఆనందము చూపితి.